ಪ್ರಜಾಪ್ರಭುತ್ವದಲ್ಲಿ ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ. ಎಲ್ಲರಿಗೂ ಧನ್ಯವಾದಗಳು.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನೀನೇ.
ಮತದಾನ ಮಾಡಿ ಗೆಲ್ಲಿಸೋನು ನೀನೇ.
ಮತದಾರ ಸ್ವಾಮಿ ಜಯಕಾರ ಸ್ವಾಮಿ.
ಕೇಳ್ರಪ್ಪ ಪ್ರಜಾಪ್ರಭುತ್ವದಾಗ.
ಮಾಡಿ. ನಾವು ಬಂದೇವ, ನಾವು ಬಂದೇವ.
ಸುದ್ದಿ ತಂದೇವ, ಸುದ್ದಿ ತಂದೇವ.
ನಾವು ಬಂದೇವ ಒಳ್ಳೆ ಬುದ್ಧಿ ಹೇಳದಕ್ಕ, ನಾವು ಬಂದೇವ ಮಂದಿ ತಿದ್ದಿ ಹೋಗದಕ್ಕ.
ನಾವು ಬಂದೇವ ಒಳ್ಳೆ ಬುದ್ಧಿ ಹೇಳೋದಕ್ಕ, ನಾವು ಬಂದೇವ ಮಂದಿ ತಿದ್ದಿ ಹೋಗೋದಕ್ಕ.
ಏ ಚುನಾವಣೆ ದಿನ ಯಾವಾಗಂತ ಗೊತ್ತಾ?
ನಿಮ್ಮ ಓಟಿನ ಬೂತು ಗೊತ್ತಾ?
ಇಲ್ಲದಿದ್ರೆ ತಿಳ್ಕೊಳ್ಳೋದು ಗೊತ್ತಾ? ಹೌದಪ್ಪ. ವೋಟರು ಹೆಲ್ಪ್ ಲೈನ್ ಪೊಂದಿದ್ದರಾಯ್ತಾ ತಾ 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 ಮಾಡಿ.
ಹೇ ಚುನಾವಣೆ ಮುಂಚೆ ತಯಾರಿ ಏನ್ ಬೇಕಾ?
ಮತ ಹಾಕೋರ್ ತಯಾರಿ ಏನ್ ಬೇಕಾ?
ಹೇಳಪ್ಪ.
ವೋಟರ್ ಐಡಿ ಸರಿ ಇದ್ಯಾ ಕಂಡ್ರ, ಇಲ್ಲದಿದ್ರೆ ಬೇರೆ ಗುರ್ತಿನ ಚೀಟಿ ತೆಗೆದಿಟ್ರ.
ಎಲ್ಲಕ್ಕಿಂತ.